Leads the student on the right path.
Chikku Mikku, good morning.
Good morning.
ಎಲ್ಲರಿಗೂ ಬೆಳಗಿನ ಶುಭೋದಯ. Welcome to
Ambika Santosh kutumba vlog.
ಹಾ, ಈಗ ಇಬ್ರು ಅಣ್ಣದವರು ಚಾ ನಾಷ್ಟ ಎಲ್ಲ ಆಗ್ಯದ, ಈಗ ರೆಡಿ ಆಗ್ಯಾರ. ಇವ್ರಿಗೆ ಹೊಂಟಾರ ಈಗ ಸ್ಕೂಲಿಗೆ. ಇವ್ರಿಗೆ ಹೋಗಿ ನಾ ಸ್ಕೂಲಿಗೆ ಬಿಟ್ಟು ಬರ್ತೀನಿ ನೋಡ್ರಿ.
Such a teacher.
ಹೆಂಗ್ ನಡ್ದದ ನೋಡ್ರಿ ಈಗ ಅಣ್ಣದವ್ರದ್ದು. ಈಗ ಐತಿ ಇಲ್ಲಿ ಬಡ ಬಡ ಶೂಸ್ ಹಾಕೋ, ಟೈಮ್ ಆಲತ್ತದ, ಜಲ್ದಿ. ಚಿಕ್ಕು ಮಿಕ್ಕು, ಜಲ್ದಿ ಜಲ್ದಿ ಅಮ್ಮ, ಜಲ್ದಿ, ಟೈಮ್ ಆಲತ್ತದ.
चुपती गर्मी गर्मी चुपती गर्मी का मौसम आया, ठंडे ठंडे।
ಏ.
कुछ भी।
ಜಲ್ದಿ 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 ಜಲ್ದಿ.
अच्छा।
ಚಲೋ ಬಾಬಾ, ಜಲ್ದಿ.
अच्छा, फिर ये
ನೋಡ್ರಿ ಅವ್ರ ಮಸ್ತಿ ಹೆಂಗ್ ನಡ್ದದ ನೋಡ್ರಿ ಈಗ.
हाँ, दिखेगा।
ಚಿಕ್ಕು ಮಿಕ್ಕು, ಜಲ್ದಿ ಜಲ್ದಿ ಅಮ್ಮ, ಜಲ್ದಿ ಜಲ್ದಿ.
अंतर्यामी दिखो।
ನಾವು ಸ್ಕೂಲ್ ಹೋಗ್ಲತ್ತೀವಿ ಈಗ.
ಅವ್ರ ನಾಟಕ ನೋಡ್ರಿ, ಅವ್ರದ್ದು ಎಷ್ಟು ನಡೀತದ ನೋಡ್ರಿ. ದೇವರಾಜ ಪಪ್ಪ ಬಿಡ್ಲಕ್ ಹೊಂಟಾರ ನೋಡೋರ್ ನಾಟಕ. ಏ, ಒಂದ್ ಕಡೆ ನಿಂತೋರಿ, ಸಾವ್ಕಾಸ ಹೋರಿ.
से बचाई अच्छी ने दिलाई नानी को
ಏ, ಹುಚ್ಚುಚ್ಚೆ ಮಾಡ್ತಾರ ನೋಡ್ರಿ ಬರೇ ಈಗ. ಎಲ್ಲರೂ ಹೆಂಗಿದ್ದೀರಾ? ಆರಾಮಿದ್ದೀರಾ? Welcome to Ambika Santosh kutumba. ಏನು ಮಾಡಕತ್ತೀರಿ? ಎಲ್ಲರಿಗೂ ನಿಮ್ಮ ನನ್ನ ವಿಡಿಯೋಸ್ಗೂ ಎಲ್ಲ ಹ್ಯಾಂಗೆ ಅನ್ಸ್ಲಕತ್ತಾವ ಅಂತ ಎಲ್ಲರೂ ದಯವಿಟ್ಟು ಹೇಳಬೇಕು. ಇದೇ ರೀತಿ ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಇನ್ನೊಂದು ಮಾತು ಏನಂತಂದ್ರೆ, ಕೆಲವೊಂದು ಜನ ಅಲ್ಲಕತ್ತಿದ್ರು ತಂಗಳ ಊಟ ಜಾಸ್ತಿ ಕೊಡಬಾರ್ದಂತ. ನೋಡ್ರಿ, ಆರೋಗ್ಯವಾಗಿರ್ಬೇಕಂದ್ರೆ ಜಾಸ್ತಿ ತಂಗಳ ಊಟನೇ ಉಣ್ಬೇಕು, ಹೌದಿಲ್ಲ? ಇನ್ನೊಂದು ಮಾತು ಏನಂದ್ರೆ ನೋಡ್ರಿ, ರೈತರು ನೋಡ್ರಿ ಭಾಳ ಕಷ್ಟಪಟ್ಟು ಬೆಳೆದಿರ್ತಾರೆ. ಅನ್ನಕ್ಕೆ ನಾವು ಯಾವಾಗ ಭೀ ಮರ್ಯಾದೆ ಕೊಡ್ಬೇಕು. ನನಗೆ ಅನ್ನದ ಬೆಲೆ ಯಾವಾಗ ಗೊತ್ತಾಗದ? ಲಾಕ್ಡೌನ್ದಾಗ ಗೊತ್ತಾಗದ. ಒಂದೊಂದು ಅಗಳ ಅನ್ನಕ್ಕೆ ಮನುಷ್ಯ ಎಷ್ಟು ಪಡ್ದಾಡಕತ್ತಿತ್ತಲ್ರಿ, ಎಷ್ಟು ಕಷ್ಟಪಡ್ಲಕತ್ತಿತ್ತಲ್ರಿ, ನನಗೆ ಅವಾಗ ಗೊತ್ತ. ಅದ್ರಾಗ ಬೇರೆ ಸಂತೋಷ್ ಅವರು ಪ್ರೈವೇಟ್ ಸೆಕ್ಟರ್ದಾಗ ಜಾಬ್ ಮಾಡ್ತಾರೆ. ನಮ್ಮ ಮನ್ಯಾಗ ಮಂದಿ ನಾವೆಲ್ಲರೂ ಕೂತ್ ಉಳ್ಳತ್ತಿದ್ವಿ. ನಮ್ಮ ಮಾಮ ಸಿಡಿಪೋ ಡ್ರೈವರ್ ಇದ್ದಾರೆ. ಕೊರೋನಾದಾಗೂ ಡ್ಯೂಟಿಗೆ ಹೋಗ್ತಿದ್ರು ನೋಡ್ರಿ ನಮ್ಮ ಮಾಮ ರೀ. ಎಷ್ಟು ಕಷ್ಟಪಡ್ತಿದ್ರು, ನಾವೆಲ್ಲರೂ ಕೂತ್ ತಿನ್ನೋರಿ. ನಮ್ಮ ಮಾಮಾರು ಒಬ್ಬರೇ ಕೆಲಸ ಮಾಡೋರಿ ಮನ್ಯಾಗ. ನನಗೆ ಗೊತ್ತದ ಅನ್ನದ ಬೆಲೆ ಏನದ ಅಂತ ಕೇಸಿನ. ಅದಕ್ಕೋಸ್ಕರ ನಾ ಅನ್ನ ಗಿನ್ನ ಏನೂ ನಾ ಚಲ್ಲ ನೋಡ್ರಿ. ಅದೇ ನಾ ನನ್ನ ಮಕ್ಕಳಿಗೂ ಅದೇ ಕಲಿಸ್ಲಕತ್ತೀನಿ ರೀ. ಅವ್ರ ಚಾಯ್ ಎಂಥ ಅಮೇರಿಕಾ, ಸ್ವಿಟ್ಜರ್ಲ್ಯಾಂಡ್, ದುಬೈದಾಗೆ ಹೋಗಿ ಬೆಳೆಯಲಾಕ, ಈಗ ಆ್ಯಕ್ಚುಲ್ದಾಗ ಅವ್ರು ಡೆಲ್ಲಿದಾಗ ಬೆಳಿಲಿಕತ್ತಾರ. ಆದ್ರೆ ಭೀ ನಾ ಅವ್ರಿಗೆ ಒಂದೇ ಮಾತಂತೀನಿ ನೋಡಪ್ಪ, ಅನ್ನಕ್ಕೆ ಹಾಳು ಮಾಡಬೇಡ ನೋಡ್ರಿ. ಅನ್ನಕ್ಕೋಸ್ಕರ ನಾವು ದುಡ್ಲಿಕತ್ತೀವಿ. ನಾವು ಇಲ್ಲಿ ಊರು ಬಿಟ್ಟು ಊರು ಎದಕ್ಕೆ ಬಂದೀವಿ ರೀ? ಹೊಟ್ಟೆ ಪಾಡಿಗಾಗಿ, ಗೇಣು ಬಟ್ಟೆಗಾಗಿ, ಹೌದಲ್ರಿ? ಒಂದು ಮಕ್ಳಿಗೆ ಒಂದು ಒಳ್ಳೆ ಎಜುಕೇಷನ್ ಕೊಡ್ಬೇಕಂತ ಕೇಸಿನ. ಸೊ ನೋಡ್ರಿ, ಚಿಕ್ಕು ಮಿಕ್ಕು ಈಗ ದಪಾಟಿ ಮತ್ತಂದ್ರೆ ಚಟ್ನಿ ಮತ್ತಂದ್ರೆ ಮಾಲ್ದಿ ತೊಗೊಂಡು ಹೋಗ್ಯಾರ. ಅವ್ರಂದ್ರೆ ಮಮ್ಮಿ ಅದು ಭಾರಿ ಟೇಸ್ಟಿ ಆಗ್ಯದ, ನಮ್ಗೆ ಅದೇ ಬೇಕು ಅಂತಂದರು. ಆ್ಯಂಡ್ ಸಂತೋಷನ ಆಫೀಸ್ನಾಗ ಊಟ ಅದ ರೀ. ಅವ್ರದ್ದು ದಿನ ಊಟ ಇರ್ತಾವ. ಮನ್ಸಿಗೆ ಬಂದ್ರೆ ಮನೇಲಿ ಕಟ್ಟಿ ಒಯ್ತಾನ, ಮನ್ಸು ಬರ್ಲಿಲ್ಲ ಅಂದ್ರೆ ಅಲ್ಲೇ ಉಣ್ತಾನ. ಅದಕ್ಕೆ ಸುಮ್ಮನೆ ಬ್ಯಾಡ ಅಂಬಿಕ, ನಾ ಅಲ್ಲೇ ಉಣ್ತೀನಿ. ಅದ್ರಾಗ ಬೇರೆ ಸಂತೋಷ್ ಅವ್ರು ಬೆಳಗ್ಗೆ ಜಲ್ದಿ ಹೋಗ್ತಾರೆ ರೀ. ಹಂಗಂತ ಕೇಸಿಂದ ಬ್ಯಾಡ ಅಂಬಿಕಾ, ಅವ್ರಿಗೆ ನಾಷ್ಟ ಊಟ ಎಲ್ಲ ಆಫೀಸ್ನಾಗೆ ಅದ ಅಂತ್ರಿ, ಸುಮ್ಮನೆ ಬ್ಯಾಡ ಅಂಬಿಕಾ ಅಂತಂದರು. ಅವನಿಗೆ ಅವಾಗ ಅವಾಗ ಅಲ್ಲಿ ಪಸಂದ್ ಬರ್ಲಿಲ್ಲ ಮನೇಲೇ ಒಯ್ತಾನ, ಇಲ್ಲಾಂದ್ರೆ ಅಲ್ಲೇ ಉಣ್ತೀನಿ ಅಂತನ್ರಿ. ಅವ್ನು ಹಂಗದ ರೀ. ಅವ್ನ ಮನ್ಸು ಬಂದ್ರೆ ಮಲ್ಲಪ್ಪ, ಮನ್ಸು ಬಂದ್ರೆ ಕಲ್ಲಪ್ಪ ಅಂತ ಹೊನ ರೀ ಸಂತೋಷ.
ಹಿಂಗದ ನೋಡ್ರಿ. ಅಗರ್ಸೆ ನನ್ನ ಮಾತನಾಗ ಏನಾರೇ ತಪ್ಪಿತ್ತು ಅಂತ ನಂಗೆ ಕ್ಷಮೆ ಇರಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಈಗ ಆ್ಯಕ್ಚುಲ್ದಾಗ ಪ್ರೆಸೆಂಟ್ ಟೈಮ್ನಾಗ ನಮ್ಮ ಅತ್ತಿ ನಮ್ಮ ಮಾಮ ಇಬ್ಬರು ಹೊಲ್ದಾಗ ನೋಡ್ರಿ ಜೋಳ ಗೋಧಿ ಅದು ಎಲ್ಲ ಕೊಯ್ಲಕತ್ತಾರ, ಎಲ್ಲ ರಾಶಿ ಪಾಶಿ ಎಲ್ಲ ನಡ್ದದ ಅಂತ. ಅವರು ಚಳಿನೂ ಅನ್ನಲಾಗ್ಯಾರ, ಮಳಿನೂ ಅನ್ನಲಾಗ್ಯಾರ, ಬಿಸಿಲು ಅನ್ನಲ್ಲ. ಅದ್ರ ಬೇರೆ ನಮ್ಮ ಮಾಮಾರ್ದು ಕೈ ಒಂದು ಕೊಯ್ತದಂತ್ರಿ. ಅದಕ್ಕೆ ನನಗೆ ಗೊತ್ತದ ರೀ ಅನ್ನದ ವ್ಯಾಲ್ಯೂ ಏನದ ಅಂತ ಕೇಸಿನ. ಅದಕ್ಕೆ ನಾ ಅನ್ನ ಪಿನ್ನ ಚೆಲ್ಲಂಗಿಲ್ಲ ನೋಡಿ, ನಾವು ಉಣ್ತೀವಿ ನೋಡ್ರಪ್ಪ, ಸುಮ್ಮನೆ ಯಾಕೆ ಸುಳ್ಳು ಅನ್ಬೇಕು, ಹಿಂಗದ ರೀ. ಮತ್ತೇನೋ ಹೇಳ್ಬೇಕಂದಿದ್ದಲ್ರಿ. ಹಾಂ ಸಾರಿ, ಏನಂದ್ರೆ ನೀವು ಎಷ್ಟು ಚಂದ ಚಂದ ಕಮೆಂಟ್ ಹಾಕ್ಲಕತ್ತೀರಿ ಎಲ್ಲರೂ, ಅದಕ್ಕೋಸ್ಕರ thank you so much ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಎಲ್ಲರಿಗೂ. ನೋಡ್ರಿ, ನಾವ್ಯಾರು ನಿಮಗೆ ಗೊತ್ತಿಲ್ಲ, ನೀವ್ಯಾರು ನಮಗೆ ಗೊತ್ತಿಲ್ಲ, ಆದರೆ ಇದೊಂದು ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಮುಖಾಂತರ ನಾವು ನಿಮಗೆ ಸಿಕ್ಕಿವಿ, ನೀವು ನಮಗೆ ಸಿಕ್ಕಿರಿ. ಸೊ ಒಂದು ಇದೇ ರೀತಿ ನಿಮ್ಮ ಪ್ರೀತಿ ಅಭಿಮಾನ ವಿಶ್ವಾಸ ನಮ್ಮ ಚಿಕ್ಕ ಕುಟುಂಬಕ್ಕೆ ಕೊಡ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲರ ರೀತಿ ಭಾಳ ಓವರಾಗಿ ಮಾತಾಡ್ತೀರ ಅಂದ್ರೆ ನಾ ಮಾತಾಡೋ ಸ್ಟೈಲೇ ಹಿಂಗೆ ಅದ ರೀ, ನಾ ಏನು ಮಾಡಲಿ ರೀ ಹೇಳಿ ನೋಡಮ್ಮ. ಬೇಕಾದ್ರೆ ಹೋಗಿ ನಮ್ಮ ಅಣ್ಣನವ್ರಿಗೂ ಕೇಳಿ, ನಾ ಎಲ್ಲರಿಗೆ ಗಳಿಸ್ಕೊಂಡಿನ, ರೊಕ್ಕ ರೂಪಾಯಿ ಗಳಿಸ್ಕೊಂಡಿಲ್ಲ, ಆದ್ರೆ ನನ್ನವರು ತನ್ನೋರು ಅನ್ಕೊಂಡು ನಾ ಭಾಳ ಗಳಿಸ್ಕೊಂಡೆ. ನಾನು ಮಾತಾಡೋ ಸ್ಟೈಲೇ ಹಿಂಗೆ ಅದ ರೀ. ನಾವು ಸಣ್ಣಗಿದ್ದಾಗಿಂದ ನಾ ಹಿಂಗೆ ಇದ್ದೀನಿ ನೋಡ್ರಿ, ಹಿಂಗೆ ನಾ ಮುಂದೆ ಭೀ ಇರ್ತೀನಿ ನೋಡ್ರಿ ಅಂತ ಹೇಳ್ಕೋತ ಈಗ ಬಡ ಬಡ ಕೆಲಸ ಈಗ ಸ್ಟಾರ್ಟ್ ಮಾಡ್ತೀನಿ. ಈಗ ಏನು ಮಾಡ್ತೀನಿ, ವಿಷ್ಣು ಬಟ್ಟೆ ನೆನೆ ಇಡ್ತೀನಿ, ಆಮೇಲೆ ಕಸ ಗುಡಿಸ್ತೀನಿ, ಉಳ್ಕಿದೆಲ್ಲ ಚಂದ ಕ್ಲೀನ್ ಅದು ಮಾಡ್ಕೊಂಡು ಮಾಡಿ ಇಟ್ಕೊಂಡು ಮತ್ತೆ ಸಿಗ್ತೀನಿ ನಿಮಗೆ ನಾ. ಮಧ್ಯಾಹ್ನ ಡಿಮಾಂಡ್ನು ಹೇಳೋಗ್ಯಾರ ಅವರಿಗೆ ಟೊಮೆಟೊ ಸಾರು ರೈಸ್ ಬೇಕಂತದ್ದು, ರಸಮ್ ಟೈಪ್ ಬೇಕಂತ ಮೊನ್ನೆ ದಿನ ಮಾಡಿದ್ ನೋಡಿ ಮಮ್ಮಿ, ಸೇಮ್ ಹಾಗೆ ಮಾಡ್ಬೇಕು ನೋಡಿ ಮಮ್ಮಿ ಅಂತ ಹೇಳೋಗ್ಯಾರ. ನೋಡಮ್ರಿ ಏನಾರೇ ಮಾಡ್ತೀನಿ ಮತ್ತೆ ಈಗ ಅವ್ರನ್ನದವ್ರಿಗೆ. ಹೆಂಗಂದ್ರೆ ಇನ್ನೂ ಚಳಿ ಅದ ಅಲ್ರಿ, ಸ್ವಲ್ಪ ಬಿಸಿದು ಮಾಡಿಕೊಟ್ರೆ ಇನ್ನೂ ಚಂದ. ಅದನ್ನು ಎಲ್ಲ ಗರಮೇ ಮಾಡಿಕೊಟ್ಟಿನಿ ಬಿಟ್ರಿ ಅವ್ರಿಗಿನ. ಮಧ್ಯಾಹ್ನ ಯಾಕಂದ್ರೆ ಬಂದು ಮತ್ತೆ ಮಕ್ಕೋತಾರಲ್ರಿ, ಸ್ವಲ್ಪ ಬಿಸಿ ಬಿಸಿ ಅನ್ನ ಸಾರು ಮಾಡ್ದಂದ್ರೆ ಮತ್ತು ಮುಗೀತು, ಹೌದಾ?
ನೋಡ್ರಿ, ಇದು ನಮ್ಮ ಹೊಲ್ದಾಗ ಏನು ಮಾಡಕತ್ತಾರ ಅಂದ್ರೆ ರಾಶಿ ನಡ್ದದ ನೋಡ್ರಿ. ಎದ್ರದ್ದು ಅಂತಂದ್ರೆ ಗೋಧಿ ಮತ್ತು ಜೋಳದು ರಾಶಿ ನಡ್ಸ್ಯಾರ ನೋಡ್ರಿ ನಮ್ಮ ಹೊಲದಾಗ. ಮನಿ ನೀವು ನೋಡಿರ್ಬೇಕಲ್ಲ, ನಾವು ಚರ್ಗ ಹೊಡ್ಲಿಕ್ಕೆ ಹೋಗಿದ್ ನೋಡ್ರಿ ಚಿಗೋಬುರ್ದಾಗ. ಅಂದ್ರೆ ನಮ್ಮ ಅತ್ತೆಯವ್ರದ್ದು ಮಮ್ಮಿ ಪಪ್ಪ ಕೊಟ್ಟಿದ ಹೊಲ ಅದ ನೋಡ್ರಿ ಅದು. ಅದಕ್ಕೆ ಅಲ್ಲಿ ರಾಶಿ ನಡ್ದ. ಎಲ್ಲರೂ ಮನ್ಯಾಗ ಮಂದಿ ಎಲ್ಲರೂ ಕಲ್ತ್ ಕೇಸಿಂದ್ರ ನೋಡ್ರಿ ಹೆಲ್ಪ್ ಮಾಡಕತ್ತಾರ ನೋಡ್ರಿ ಅವ್ರೆಲ್ಲರಿಗೂ. ಭಾಳ ಖುಷಿ ಆಗ್ತದಲ್ರಿ ಕುಟುಂಬದವ್ರೆಲ್ಲರೂ ಹಿಂಗೆ ಹೆಲ್ಪ್ ಮಾಡೋಣ, ಭಾಳ ಅಂದ್ರೆ ಭಾಳ ಖುಷಿ ಆಗ್ತದ. ಅಲ್ಲಿ ನೋಡ್ರಿ ನಮ್ಮ ಮಾಮ ಹೆಂಗೆ ಸೋಸ್ ಸೋಸ್ ಕೊಡ್ಲಕತ್ತಾರ. ಅಲ್ಲಂದ್ರ ಸಂತೋಷ್ ಅವ್ರ ಮಾಮವ್ರ ಮ್ಯಾಗ ಹಾಕ್ಲತ್ತಾರ. ಅಲ್ಲಿ ಸಂತು ಅಣ್ಣ ಮತ್ತು ಸಿದ್ದು ಅಣ್ಣ ಎಲ್ಲರೂ ಕಲ್ತ್ ಕೇಸಿಂದ್ರ ರಾಶಿ ನಡ್ಸ್ಯಾರ. ನಮ್ಮ ಅತ್ತಿ ಕೊಡ್ಲತ್ತಾರ, ಎಲ್ಲರೂ ಕೊಡ್ಲಕತ್ತಾರ ನೋಡ್ರಿ. ಎಷ್ಟು ಖುಷಿ ಆಗ್ತದ ಹೌದಲ್ರಿ. ನಮ್ಮವ್ರು ಯಾವಾಗ ಭೀ ನಮಗೆ ಹೆಲ್ಪ್ ಮಾಡ್ತಾರ ಹೌದಲ್ರಿ. ನೋಡ್ರಾಗ ಚೀಲ ತುಂಬದೇ ತುಂಬ ನಡ್ದದ್ರಿ ಅವ್ರದಾಗ. ಅವರೆಲ್ಲರೂ ಅದೇ ಅಲ್ಲತ್ತೀರ, ಅಂಬಿಕಾ ನೀನು ಬಂದಿದಂದ್ರೆ ಭಾರಿ ಚಂದ ಆತಿತ್ತು ನೋಡಿ, ಎಲ್ಲ ವಿಡಿಯೋ ಮಾಡ್ತಿದ್ ನಾವು, ನೀ ಗೂಡು ಮುರಿಯೋದು, ಲಕ್ಷ್ಮೀ ಪೂಜೆ ಮಾಡೋದು, ಎಲ್ಲ ಅಗಲ್ ಉಣ್ಸೋದು, ಹೋಳ್ಗೆ ಮಾಡಿದು, ಒಂದು ಸೋನ್ ಹೇಳೋದೇ ಹೇಳಕತ್ತೀರವ್ರು. ಭಾಳ ಖುಷಿ ಆಗ್ತದ ನೋಡ್ರಿ ಹೌದಿಲ್ಲ.
ಇಲ್ಲಿ ನೋಡ್ರಿ ಈಗ ಸಂತೋಷರ ಅತ್ತಿಯರು ಏನಂತಾರೆ ಹಿಂಗೆ ಇದು ಅಲ್ಲಿ ತೆನಿ ಉಳಿದಿರ್ತದಲ್ರಿ, ಅದೆಲ್ಲ ತೆನಿ ತಗೊಲಕತ್ತಾರ ನೋಡ್ರಿ ಅವ್ರು. ಏನು ನಡ್ಸಿ ಅಂಬಿಕಾ, ಏನು ಮಾಡಕತ್ತಿದ ಅಂಬಿಕಾ, ನಿನ್ನ ಸಲುವಾಗಿ ವಿಡಿಯೋ ಮಾಡಿ ಕಳಿಸ್ತೀವಿ ನೋಡಿ ಅಲ್ಲಿ ಕುತ್ತಿ ಎತ್ತಾರ ಅವ್ರು ನನಗೆ ಭಾರಿ. ಅಲ್ಲ ಮತ್ತಿ ಎಲ್ಲ ಗುಂಪಿ ಗುಂಪಿ ತಂದು ಕೊಡ್ಲಕತ್ತಾರ, ಅಲ್ಲ ಮಾಮ ಮ್ಯಾಗ ಎತ್ತು ಕೊಡ್ಲಕತ್ತಾರ ನೋಡ್ರಿ. ಫ್ಯಾಮ್ಲಿ ಅಂದ್ರೆ ಹಿಂಗೆ ನೋಡ್ರಿ, ಒಬ್ರಿಗೊಬ್ರು ಸಪೋರ್ಟ್ ಮಾಡ್ಕೊಂಡು ನನ್ನೂರು ತನ್ನೂರು ಅನ್ಕೊಂಡು ಬದಕ್ ಬಾಳ್ಬೇಕು ಯಾವಾಗ, ಇದೇ ಲೈಫ್. ಇಲ್ಲಿ ನೋಡ್ರಿ ಈಗ ನಮ್ಮ ಅತ್ತೆಯವರೆಲ್ಲ ಗೂಡು ತುಂಬಿ ತುಂಬಿ ಬುಟ್ಟೆಗೆ ಇಡ್ಲತ್ತಾರ. ಈಗ ಅವ್ರು ಎತ್ಕೊಂಡು ಎತ್ಕೊಂಡು ಕೆಸಿಂದ್ರ ರಾಶಿ ಮಾಡೋರು ನೋಡ್ರಿ ಎಲ್ಲರೂ ಕಲ್ತ್ ಕೆಸಿನ. ಫುಲ್ ಖುಷಿ ಖುಷಿಲೇ ಎಲ್ಲರೂ ಅಲ್ಲತ್ತಾರ, ಯವ್ವ ನಿನ್ನ ಸಲುವಾಗಿ ನಾವು ವಿಡಿಯೋ ಮಾಡಿ ಮಾಡಿ ಕಳಿಸ್ಲತ್ತಿ ನೋಡಿ, ಚಂದ ಹಾಕಿ ನೋಡಿ, ನಾವು ಚಂದ ಕಾಣಿಸ್ಬೇಕು.
ಟಮಟೆ ಸಾರು ಮಾಡ್ಬೇಕಂತ ಈಗ ಟಮಟೆ ಕೊಯ್ಕೊಂಡು ಬಿಟ್ಟಿನಿ ರೀ. ಮತ್ತಂದ್ರೆ ಇಲ್ಲಿ ಶೇಂಗಾ ಹುರ್ಕೊಲಕತ್ತೀನಿ. ಮತ್ತಂದ್ರೆ ಇಲ್ಲಿ ಅನ್ನ ರೆಡಿ ಆಗ್ಯದ ನೋಡ್ರಿ, ಮಸ್ತ್ ಅನ್ನ ತೆಗಿ ಗರಂ ಗರಂ ಅನ್ನ ರೆಡಿ ಆಗ್ಯದ, ಎಲ್ಲ ಆಗ್ಯದ. ಸ್ವಲ್ಪ ಶೇಂಗಾ ಹೊತ್ತೈತೆ, ಯಾಕಂದ್ರೆ ಫೋನ್ ಬಂದಿತ್ತು ಮನೇಲೆ ಮಾತಾಡ್ಲತ್ತಿದ, ಅವ್ರ ಜೊತೆ ಮಾತಾಡ್ಕೋತೆ ಬಡ ಬಡ ಏನು ಮಾಡೀನಿ ಅಂದ್ರೆ ಇಷ್ಟೀಗ ಕಸ ಪಿಸ ಎಲ್ಲ ಗುಡ್ಸ್ಕೊಂಡ್ಬಿಟ್ಟು ನೋಡ್ರಿ. ಮಸ್ತನತ್ತ ಮನೆಯೆಲ್ಲ ನೀಟ್ ಮಾಡ್ಕೊಂಡ್ಬಿಟ್ಟಿನಿ. ಆರಾಮ್ಸೆ ಕೌದಿ ಹಚ್ಕೊಂಡು ಅವ್ರ ಜೊತೆ ಮಾತಾಡ್ಕೋತ ಕುಂತ್ಬಿಟ್ಟದ. ಹಂಗಾಗಿ ಸ್ವಲ್ಪ ಲೇಟ್ ಆಯಿತು, ಬಟ್ ನಡೀತದ ಹೌದಿಲ್ಲ. ಬಟ್ಟೆ ನೆನೆ ಇಟ್ಟಿದ್ದ ಬಗ್ಯಾದ ಆಲಿಲ್ಲ. ಇದು ಅನ್ನ ಸಾರು ಮಾಡ್ಕೇಸಂದ್ರೆ ಬಟ್ಟೆ ಒಕ್ಕೋತೀನಿ ಅನ್ಕತನ ಚಿಕ್ಕು ಮಿಕ್ಕು ಬಂದ್ಬಿಡ್ತಾರೆ ನೋಡ್ರಿ. ಈಗ ಸಾರು ಮಾಡಿ ನೋಡ್ರಿ, ಈಗ ಮಸ್ತನತ್ತ ಈಗ ಸಾರು ಆಗ್ಯದ. ಇದು ಸಾರು ಕುದಿಯತನ ನಾ ಏನು ಮಾಡ್ತೀನಿ ಅಂದ್ರೆ ಇದ್ರಾಗ ಇನ್ನ ಶೇಂಗದ ಹಿಂಡಿ ಹಾಕಿಲ್ಲ ನಾ. ಇದು ಸ್ವಲ್ಪ ಕುದಿಯೋಣ ಆಮೇಲೆ ಹಾಕ್ತೀನಿ. ಇದಕ್ಕೆ ಸ್ಲೋ ಇಟ್ಟೀನಿ, ಅನ್ನನೂ ರೆಡಿ ಆಗ್ಯದ. ಈಗ ನಾ ಏನು ಮಾಡ್ತೀನಿ ಅಂದ್ರೆ ಈಗ ಬಡ ಬಡ ಈಗ ಇಷ್ಟು ಬಟ್ಟೆ ಒಕ್ಕೊಂಡ್ಬಿಡ್ತೀನಿ ನೋಡಿ. ಬಟ್ಟೆ ಮಾತ್ರ ಜಗ್ಗಿ ಅವ ರೀ. ಈಗ ರೀ ಇಷ್ಟು ಬಟ್ಟೆ ಅವ, ಇಲ್ಲಿ ಇಷ್ಟವಾಗಿ ಬಗ್ಗಿ ತುಂಬವ. ಇಷ್ಟು ಬಟ್ಟೆಗೆ ನಾ ಬಡ ಬಡ ಒಕ್ಕೊಂಡ್ಬಿಡ್ತೀನಿ ರೀ.
ಫ್ರೆಂಡ್ಸ್, ನಾವು ಸ್ಕೂಲಿಗೆ ಬಂದೀವಿ. ಮಮ್ಮಿ ಶೇಂಗಾ ಫ್ರೈ ಮಾಡ್ಯಾಳ, ಏನ್ ಮಾಡ್ತಾಳೆ ಮಮ್ಮಿ? ಮಮ್ಮಿ, ಏನ್ ಮಾಡ್ತಿ?
ಇದರದು ಹಿಂಡಿ ಮಾಡ್ತೀನಿ ನೋಡ್ರಿ, ಇದರದು ಶೇಂಗದ ಹಿಂಡಿ ಮಾಡ್ಕೋತೀನಿ. ಯಾಕಂದ್ರೆ ಪಲ್ಯದಾಗ ಎಲ್ಲರದಾಗ ಬೇಕಲ್ಲ, ಅದಕ್ಕೋಸ್ಕರ. ಬಟ್ಟಿ ಒಕ್ಕೋತ ಏನ್ ಮಾಡಿದಂದ್ರ ಸಾರು ಮಾಡ್ಕೊಂಡಿದ್ರಿ, ಅದು ಸಾರು ಕಂಪ್ಲೀಟ್ ಆಯ್ತು, ಬಂದ್ ಮಾಡ್ಬಿಟ್ಟಿದ. ಬಟ್ ಇವು ನಂದೆಲ್ಲ ಸ್ನಾನ ಪೀನ ಐತೆಲ್ಲ ಆದ್ವಾಗ ಈಗ ಇದಕ್ಕೆ ಮಾಡತ್ತೀನಿ ನೋಡ್ರಿ. ಇದಕ್ಕೆ ಇದು ಸ್ವಲ್ಪ ಹಿಂಡಿ ಪೌಡರ್ ಮಾಡ್ಕೊಂಡಂದ್ರೆ ಈಗ ಹಾಕಕ್ ಬರ್ತದೆ.
ಓಕೆ.
ನೋಡ್ರಿ ಈಗ ಶೇಂಗಾ ಇದು ಮಾಡ್ಕೊಂಡಿನಿ, ಹಿಂಗೆ ಅರ್ಧಂಬರ್ಧ ಸೊಪ್ಪು ಇದು ಮಾಡ್ಕೊಂಡಿದ್ದದ, ಯಾಕಂದ್ರೆ ಸ್ವಲ್ಪ ಟೇಸ್ಟ್ ಬರ್ತದ ಅಂತ ಕೇಸಿನ. ಒಂದಿಷ್ಟು ಪೌಡ್ರ್ ಮಾಡ್ಕೊಲತ್ತೀನಿ, ಒಂದಿಷ್ಟು ಹಿಂಗೆ ಇಟ್ಟಿನಿ, ಸುಮ್ಮನೆ ನಾಷ್ಟ ಪಾಷ್ಟಕ್ಕೆ ಬೇಕಾಗ್ತದ ಅಂತ ಕೇಸಿನ ಈಗ ಪೀಸ್ಕೊತೀನಿ ನೋಡ್ರಿ ಇದಕ್ಕೆ. ಆಯ್ತು ನೋಡ್ರಿ ಈಗ ಪೌಡ್ರ್ ಆಯ್ತು ನೋಡ್ರಿ. ಈಗ ಹಿಂಡಿದೆ ಮದ್ರ ಎಂತ ಹಿಂಡಿ ಆಗ್ಯದ. ಈಗ ಏನು ಮಾಡ್ತೀನಿ ಈಗ ಅಂದ್ರೆ ಸ್ವಲ್ಪ ಸಾರನೆ ಹಾಕಿ ಒಂದು ಎರಡು ಕುದಿ ಮಾಡ್ಕೊಂಡಂದ್ರೆ ಸಾರು ರೆಡಿ ಆಗ್ಬಿಡ್ತದೆ ನೋಡ್ರಿ ಈಗ. ಈಗ ನೋಡ್ರಿ ಈಗ ಸಾರನ್ಯಾಗ ಹಿಂಡಿ ಹಾಯ್ಕೋತೀನಿ ನೋಡ್ರಿ. ಎಷ್ಟು ಬೇಕು ನಿಮಗೆ ನೀವು ಅಷ್ಟು ಹಾಯ್ಕೋಬೋದು ನೋಡ್ರಿ ಈಗ. ಆಯ್ತು ನೋಡ್ರಿ, ಕುದಿಲಿತ್ತತ್ ನೋಡ್ರಿ ಸಾರ. ಒಂದೆರಡು ಕುದಿ ಆಲಿ ಆಮ್ಯಾಗ ಅಂದ್ರೆ ಇದಕ್ಕೆ ಬಂದ್ ಮಾಡಿಬಿಡ್ತೀನಿ ನೋಡ್ರಿ. ಸಾರ ರೆಡಿ.
ನೋಡ್ರಿ, ಈಗ ಅನ್ನ ಸಾರ ರೆಡಿ ಆಗ್ಯದ. ನಮ್ಮ ಚಿಕ್ಕು ಮಿಕ್ಕುನು ರೆಡಿ ಆಗ್ಯಾರ ಊಟ ಮಾಡ್ಲಕ್ಕ. ಈಗ ಬರ್ರಿ ಎಲ್ಲರೂ ಕಲ್ತು ಮಸ್ತನತ್ತ ಊಟ ಮಾಡೋಣ ಅಂತ. ಸಾರು ನೋಡಿ, ಸಾರು ನೋಡಿದ್ರೆ ಏನು ಸಖತ್ತಾಗ್ಯದ ಸಾರು. ಈ ಕಡೆಯಿಂದ ಎಲ್ಲಿ ಘಮ ಘಮ ವಾಸನೆ ಹೊಂಟದ್ರಿ. ಬರ್ರಿ ಎಲ್ಲರೂ ಊಟ ಮಾಡಮ್.
ಬರ್ರಿ ಫ್ರೆಂಡ್ಸ್, ಊಟ ಮಾಡಮಿ.
ಬರ್ರಿ ಊಟ ಮಾಡಮಿ.
ಮಸ್ತನತ್ತ ಗರಂ ಗರಂ ಅನ್ನ ಸಾರ, ದಪಾಟಿ, ಬೆಂಡಿಕಾಯಿ ಪಲ್ಯ ಎಲ್ಲ ಅದ ನೋಡಿ. ಚಿಕ್ಕು ಮಿಕ್ಕು ಹೆಂಗ ಅನ್ಸ್ಲತ್ತದ?
ಭಾಳ ಚಂದ.
ಹೆಂಗ ಅನ್ಸ್ಲತ್ತದ? ಬಾಯಿ ಇದು ತಟ್ಲತ್ತದ ನೋಡ್ರಿ. ಆ?
ಚಂದ.
ಸಾರ್ ಹೆಂಗಾಗ್ಯದ?
ಸಾರ್ ಭಾಳ ಚಂದ.
ಅವ್ರ ಡಿಮಾಂಡ್ ಮ್ಯಾಗ ಮಾಡಿ ನೋಡ್ರಿ ನಾ. ಸಾರ್ ಖರೇನು ಭಾಳ ಸೂಪರ್ ಆಗ್ಯದ್ರಿ. ಇನ್ ಮುಂದೆ ನಾ ಹಂಗೆ ಮಾಡ್ತೀನಿ. ದಿನ ಒಂದ್ ಸ್ವಲ್ಪ ವೆರೈಟಿ ವೆರೈಟಿ ಟೇಸ್ಟ್ ಮಾಡ್ಬೇಕು, ಹೌದಿಲ್? ಚಂದ ಆಗ್ಯದಿಲ್? ಮಸ್ತನತ್ತ ಊಟ ಮಾಡ್ರಿ. ದೇವರಾಜ್ ಅವ್ರ ಮಮ್ಮಿ ಬೆಂಡಿಕಾಯಿ ಕೊಟ್ಟು ಕಳ್ಸಿರ, ಯಾಕಂದ್ರೆ ಅವ್ರು ನನ್ನ ಪ್ಲೇಟ್ ಅವ್ರ ಬಲ್ಲೇ ಇತ್ತಲ್ಲ. ಸೊ ಈಗ ನಾನು ಉಳತ್ತೀನಿ ಅವ್ರಿಗೆ ದಪಾಟಿಗೆ ಆಲ್ರೆಡಿ ಅವ್ರು. ಏ, ನಿಮ್ಮ ಸ್ಕೂಲ್ನಾಗ ಏನಂದಾರ ಎಲ್ಲರೂ?
ನಾನ್ ಬೋಲಿ ಕೊಟ್ಟಿದ್ದ ಅವ್ನಿಗೊಂದು ಭಾಳ ಚಂದ ಅದ, ನನಗೆ ರೆಸಿಪಿ ಬೇಕು.
ರೆಸಿಪಿ ಬೇಕಂತಾರತ್ತ.
ಮಮ್ಮಿ, ನೀ ನಾಳೆ ನೀ ಕೊಟ್ಟಿದ್ದ.
ನೀ ಅವ್ರಿಗೆ ಎಲ್ಲರಿಗೂ ಹೇಳಿ ನಮ್ಮ ಮಮ್ಮಿ ಚಾನಲ್ ನೋಡ್ರಿ ಅಂತ.
ನೀ ನಾಳೆ ಇದು ಕೊಟ್ಟಿದ್ದ ಮಲ್ದಿ. ನನ್ ದೋಸ್ತ.
ಮ್ಯಾಮಿಗೆ ಬಿ ತಿನ್ಸಿನಿ.
ದುನ್ನ ಕೇಳ್ತಾನ, ನಂಗೆ ಕೊಡ, ಸ್ವಲ್ಪ ಕೊಡ, ಸ್ವಲ್ಪ ಕೊಡ, ಸ್ವಲ್ಪ ಕೊಡು. ಎಲ್ಲ ತಿಂದೇ ಬಿಡ್ತಾನ, ನಾನೇ ಕೊಡಲ್ಲ.
ನಿನ್ನೆ ಬಿ ಇಂಥ ಟಿಫಿನ್ ತುಂಬ ಕೊಟ್ಟಿನಿ, ಇವತ್ತು ಕೊಟ್ಟಿನ್ರಿ. ಇನ್ನ ಈಗ ಮನಿಗೆ ಬಂದು ಇನ್ನೊಂದ್ ಸ್ವಲ್ಪ ಇದು ಉಳ್ದಿತ್ತು, ಅದನ್ನು ಅವನೇ ತಿಂದಾನ ನೋಡ್ರಿ. ಈಗ ಚಂದ ಹತ್ಲತ್ತದಿಲ್ಲ? ಆಯ್ತು, ನಾ ಮತ್ತೆ ಮಾಡಿಡ್ತೀನಿ ನಿಮ್ ಇಬ್ಬರಿಗೋಸ್ಕರ. ಮಾಲ್ದೇನು ಖರಾಬ್ ಆಗಲ್ಲ, ಓಕೆ? ಸರಿ, ಸಾವಕಾಶ ಊಟ ಮಾಡಿ ಬರ್ರಿ, ಎಲ್ಲರೂ ಊಟ ಮಾಡಮ್ರಿ ಈಗ. ಈಗ ನೋಡ್ರಿ, ಈಗ ಅಣ್ಣದವ್ರಿಗೆ ಟ್ಯೂಷನ್ ಬಿಡ್ಲಕ್ ಬಂದೀನಿ. ಈಗ ಟ್ಯೂಷನ್ ಬಿಟ್ಟು ಹೋಗಮ್. ಚಿಕ್ಕು ಮಿಕ್ಕು, पेपर आ रहा है, तीनों अच्छे से पढ़ना, ठीक है? हाँ? ओए, तीनों अच्छे से पढ़ना. ಹ್ಞೂ, ಅಲ್ಲೊಂದು ಪಪ್ಪಿ ಅದ ನೋಡ್ರಿ ಈಗ, ಪಪ್ಪಿ ನೋಡತ್ ನೋಡ್ರಿ ಈಗ. ಈಗ ಟ್ಯೂಷನಿಂದ ಬರೋ ಟೈಮ್ನಾಗ ನೋಡ್ರಿ, ಒಂದು ಕರಿಬೇವಿನ ಗಿಡ ಇಸ್ಕೊಂಬಂದಿನಿ ಕೀಕಿಲ್ ಬಾಜು ಹೊಂಟಿ ಬಲ್ಲಿ. ಈಗ ಆಲ್ರೆಡಿ ನಾನು ಮೂರು ಕರಿಬೇವಿನ ಗಿಡ ಹಚ್ಚೀನಿ ರೀ, ಇವೆಲ್ಲ ಒಣಗಿ ಹೋಗ್ಯಾವ. ಊರಿಗೆ ಬಂದಾಗ ಒಂದ್ಸಲ, ಬಂದಾಗ ಒಂದ್ಸಲ. अब की बार मैं गाँव जाऊंगी ना, तुम्हारे रख के जाऊंगी, ठीक है? पानी डाली ना इसको. ದೇವರಾಜ್ ಮಮ್ಮಿ ಹೇಳಕತ್ತೀನಿ. ಈಗ ಕಿವಿ ಇವೆರಡವ ನೋಡ್ರಿ ಈಗ. ಇದ್ರ ಪುದೀನ ಹಚ್ಚಿನಿ, ಒಂದು ಮನಿ ಪ್ಲಾಂಟ್ ಹಚ್ಚದಕ್ಕೆ ಇದುರೇ ಆಗ್ಯದ. ಇದು ಹೋಗೋ ಟೈಮ್ನಾಗ ಅಲ್ಲಿ ಆಂಟಿ ಬಲ್ಲಿ ಇಟ್ಟು ಹೋಗಿದ್ವಿ ಇವ್ರ ಬಲ್ಲಿ. ಇದು ನೋಡ್ರಿ, ಈಗ ತೊಗೊಂಬಂದಿನಿ, ಇದಕ್ಕೆ ಹಚ್ತೀನಿ. ಈಗ ಹ್ಯಾಂಗೆ ಹಚ್ಬೇಕು, ಏನು ಮಾಡ್ಬೇಕು ಗೊತ್ತಾಗಲ್ಲ ಆಗ್ಯದ. ವಾಸನರೇ ಬರಲ್ಲ ಆಗ್ಯದ. ಇದಕ್ಕೆ ನಾ ಖುಷಬು नहीं आ रहा. ವಾಸನೆ ಬರಲಾಗ್ಯದ. ಸುಮ್ ತಸಲ್ಲಿ ಕರಿಬೇವಿನ ಗಿಡ ಬಕ್ಕು ಖುಷಿ ಆಗ್ತದ, ಹೌದಿಲ್ಲ? ನೋಡ್ರಿ, ಈಗ ಇವಿಸು ಭಾಂಡ ಅವ, ಇಸು ಬಡ ಬಡ ಭಾಂಡ ತಿಕ್ತೀನಿ. ಅಣ್ದವ್ರಿಗರೆ ಬಿಟ್ಟು ಬಂದೀನಿ. ದೇವರಾಜ ಮಮ್ಮಿ ನಾ ಇಬ್ರು ಕೂತೀವಿ. ಇವಿಸು ಭಾಂಡ ಬಡ ಬಡ ತಿಕ್ಕಿ ಅವಿಸು ಬಟ್ಟೆ ಒಣಗಿಸದಂದ್ರೆ ಆಯ್ತು ನೋಡ್ರಿ. ಮತ್ತೆ ಏನು ಕೆಲಸ ಇಲ್ಲ. ಸಂಜೆಗೆ ನೋಡ್ಬೇಕು, ಏನಾರ ಅಡ್ಗೆ ಮಾಡ್ಬೇಕು. ನೋಡೋಣ, ಸಂತೋಷ್ ಅವ್ರಿಗೆ ಕೇಳ್ತೀನಿ, ಏನು ಮಾಡ್ಲಿ ಏನು ಬಿಡ್ಲಿ ಅಂತ. ಒಂದ್ 2-3 ದಿನ ಆಯ್ತು, ಸುಮ್ ಸಿಂಪಲ್ ಸಿಂಪಲ್ ಅಡ್ಗಿನೇ ಆಲತ್ತದ. ನೋಡಮ್ರಿ, ಏನಾರೇ ಮಾಡಮಂತ.
ನೋಡ್ರಿ ಈಗ ಅಣ್ಣ ಬಂದ್ಬಿಟ್ಟ ನೋಡ್ರಿ ಈಗ ಟ್ಯೂಷನ್ ನಿಂತ. ಏನಲ್ಲತ್ತದ? ಆ? ತಿಂತಿನ ಚಾಕ್ಲೇಟ? ತಿಂತಿನ ಚಾಕ್ಲೇಟ? ತಿಂತಿ? ಆ? ಹಲ್ ಬ್ಯಾನಿ ಅಲ್ಲತ್ತದ, ಹಲ್ ಬ್ಯಾನಿ ಅಲ್ಲಕತ್ತದ ಅಂತ ಬಂದ ನೋಡ್ರಿ. ಖರೆ ಖರೆ ಹೇಳ, ಬ್ಯಾನಿ ಅಲ್ಲತ್ತೇನು ಸುಳ್ಳು ಸುಳ್ಳು ಹೇಳತ್ತೀದಿ? ಖರೆ ಬಿ ಬ್ಯಾನಿ ಅಲ್ಲತ್ತದ. ಧೀರಜನ್ ಮಮ್ಮಿ ಹೆಂಗೆ ನೋಡಕತ್ತಾರ ನೋಡಿ. ಸುಮ್ಗಪ್ಪ ಗಪ್. ಇನ್ ಮುಂದೆ ತಿಂತಿ ಚಾಕ್ಲೇಟ? ಆ? ಕಿವಿ ಹಿಡಿ, ಕಿವಿ ಹಿಡಿ. ಇನ್ ಮುಂದೆ ತಿನ್ನಲ್ಲನು?
ತಿನ್ನಲ್ಲ.
ಆ?
ತಿನ್ನಲ್ಲ.
ತಿನ್ನಲಿಲ್ಲ. ಶಾಣ ಕೂಸಿ, ಡಾಕ್ಟರ್ ಬಲ್ ಹೋಗಮ್ಮ. ಸುಮ್ ಕುಂತು, ಹಾಂ, ಸುಮ್ ಕುಂತು ಅಳಬಾರ್ದು. ಡಾಕ್ಟರ್ ಬಲ್ ಹೋಗಮ್ಮ. ಆಯ್ತು, ಗಪ್ಪ. ಅಣ್ಣಗೆ ದವಾಖಾನೆ ತೋರ್ಸಕ್ ಬಂದೀವಿ ನೋಡ್ರಿ ಈಗ. इसके ना दांत में ना दर्द हो रहा है. इस साइड में भी देख लेना, इस साइड में भी हो रहा है बोल रहे हैं. ये चॉकलेट बहुत खाता है. ಅಣ್ಣಗೆ ದವಾಖಾನಿ ತೋರಿಸ್ಕೊಂಡು ಮಟರ್ ತೊಗೊಂಡಿನ್ರಿ. ಮತ್ತಿನ್ನ ಏನಾರ ತರಕಾರಿ ತೊಗೊಂಡ್ಗೆಸ ಮನೆಗೆ ಹೋಗ್ತೀವಿ. ಈಗ ನೋಡ್ರಿ ಇವ್ನಿಗೆ, ಇವ ಈ ಚಾಕ್ಲೇಟ್ ಗಿಕ್ಲೇಟ್ ತಿನ್ಬೇಕ್ರಿ, ಇವನ್ ಹಲ್ಲೆ ಮುರಿತೀನಿ ರೀ.
ನಾ ಎಲ್ಲ ತಿಂತೀನಿ, ಬರೀ ಚಾಕ್ಲೇಟ್ ತಿನ್ನಲ್ಲ.
ನೀ ನೋಡ್, ನೀ ನೋಡ್ ಮಗನ, ಎಟ್ ಎಟ್ ಹುಷಾರ ನೋಡ್ರಿ.
ಈಗ ಈಗ ನಾವು ಬಜಾರ್ ಬಂದೀವಿ, ಮಮ್ಮಿ ಟಮಾಟ ತೋಲತ್ತಳ.
ಫಿಕ್ಸ್ ಅಂಕಲ್ ಬಲ್ ಫುಲ್ ಫಿಕ್ಸ್ ಅದ ನಾವು. ಅಂಕಲ್ ಬಲ್ಲೇ ತಗೋ ಟಮಟೆ, ಇಲ್ಲಿ ರಜೋರಿ ಗಾರ್ಡನ್ದಾಗ ಇರತ್ತನ.
ಇಲ್ಲಿ ನೋಡ್ರಿ, ಟಮಾಟೆ ಅಷ್ಟವ. ಇಲ್ಲಿ ಉಳ್ಳಾಗಡ್ಡಿ ಅವ, ಅಲ್ಲಿ ಆಲೂಗಡ್ಡಿ ಅವ.
ಆಲೂಗಡ್ಡೆ.
ಇಲ್ಲಿ ಟಮಾಟೆ, ಇಲ್ಲಿ ಉಳ್ಳಾಗಡ್ಡಿ, ಅಲ್ಲಿ ಆಲೂಗಡ್ಡಿ. ಇದು ರೊಕ್ಕ. ಈಗ ನಾವು ತೊಗೊಂಡೀವಿ ಟಮಾಟೆ. ಇದು ಪೂರ ಬಜಾರ್.
ನೋಡ್ರಿ, ನಾ ಈಗ ತರಕಾರಿ ತೊಗೊಂಬಂದಿನಿ. ಏನಂದ್ರ ಮಟರ್ ತಂದಿನಿ, ಗಜ್ರಿ ತಂದಿನಿ, ಟೊಮಾಟೊ ತಂದಿನಿ, ಮತ್ತಂದ್ರ ಮ್ಯಾಕ್ರೋನಿ ತೊಗೊಂಬಂದಿನಿ, ಮೆಣ್ಸಿನ್ಕಾಯಿ ಮತ್ತು ಕೊತ್ತಂಬರಿ. ಅದ್ರ ಇಲ್ಲಿ ಕೊತ್ತಂಬರಿ ಫ್ರೀ ಕೊಡ್ತಾರೆ ಮೆಣ್ಸಿನ್ಕಾಯಿ ತೊಗೊಂಡ್ರೆ, ಇಲ್ಲಾಂದ್ರೆ ನಾವು ರೊಕ್ಕ ಕೊಟ್ಟು ತೊಗೋಬೇಕು. ಮತ್ತಂದ್ರೆ ಇದು ಚಿಕ್ಕಿ ತೊಗೊಂಡಾನ. ಇದ್ರಾಗ ಏನೋ ಕಲರ್ ತುಂಬ ಹೊಡಿಬೇಕಂತ, ನನಗೂ ಗೊತ್ತಿಲ್ಲ, ಪ್ಲಾಸ್ಟಿಕ್ ಟೈಪ್ ಅವ.
ಇದ್ರಾಗ ನೀರ್ ಹಾಕ್ಬೇಕು. ಇದ್ರಾಗ
ನೀರ್ ಹಾಕಿ ಹೊಡಿತಾರ ಹೋಲಿ ಟೈಮ್ದಾಗ.
ಹೌದು, ಸಾವ್ಕಾಸ ಸಾವ್ಕಾಸ, ಹಂಗೆಲ್ಲ ಹುಚ್ಚುಚ್ಚು ಮಾಡಬೇಡ್ರಿ. ಈಗ ಬಂದೀವಿ ನೋಡ್ರಿ ಈಗ ನಾವು ಮನೆಗೆ. ನೋಡ್ರಿ, ಈಗ ಇಬ್ರು ಅಣ್ಣದವರು ಕೆಲಸ ಮಾಡತ್ತಾರ. ಚಿಕ್ಕು, ನೀ ಏನು ಮಾಡತ್ತಿದಮ್ಮ?
ಮ್ಯಾಥ್ಸ್.
ಆ?
ಮ್ಯಾಥ್ಸ್.
ಹ್ಞೂ, ಸರಿ ಸರಿ, ಮಾಡಮ್ಮ. ಅದ್ರಾಗ ಏನು ಮಾಡತ್ತಿದಿ? ಮ್ಯಾತ್ದಾಗ ಏನು ಮಾಡ್ಲತ್ತಿದಿ?
ಈಗ ರೈಟ್ the following ಮಾಡೀನಿ. ಇನ್ವರ್ಸ್ ಕೌಂಟಿಂಗ್ ಮಾಡ್ತೀನಿ. ಮತ್ತು fill in the place holder. ಮತ್ತು ಪೂರಾ ಮ್ಯಾಥ್ಸ್ದಾಗ ಏನೇನು ಇರ್ತದಲ್ಲ ಎಲ್ಲ ಮಾಡ್ಲತ್ತೀನಿ.
ಓಕೆ ಅಮ್ಮ, ಓಕೆ, ಗುಡ್ ಗುಡ್ ಮಾಡಿ. ಮಿಕ್ಕು, ನೀ ಏನು ಮಾಡತ್ತಿದಮ್ಮ?
ನಾವೇ ಮ್ಯಾಥ್ಸ್.
ಅದ್ರಾಗ ಏನು ಮಾಡತ್ತಿದ್ನಿ?
Inverse counting.
ಹಾಂ.
Inverse counting.
ಬರ್ತದಿಲ್ಲ ಈಗ ನಿಂಗೆಲ್ಲ?
ಬರ್ತದೆ.
ಹಾಂ, ಚಲೋ, ಇಬ್ರು ಬಡ ಬಡ ಮಾಡಿ. ನಾ ಈಗ ಒಂದಿಷ್ಟು ಹಿಟ್ಟದು ನಾದ್ಕೇಸಂದ್ರೆ ಪಲ್ಯ ಪಾಣ ಹೊಡ್ಕೊತೀನಿ, ಜಲ್ದಿನ ಅಡುಗೆ ಮಾಡ್ಕೊತೀನಿ. ನಾ ಅಡುಗೆ ಮಾಡತ್ತ ನಿಂದು ಇಬ್ರದ್ದು ಕೆಲಸ ಆಗ್ಬೇಕು. ಓಕೆ ಆಪ? ಹಾಂ, ಜಲ್ದಿ ಜಲ್ದಿ ಮಾಡ್ಕೊರಮ್ಮ. ಗುಡ್ ಬಾಯ್ಸ್ ಟ್ರಿಪ್ಪ. ನೋಡ್ರಿ, ಈಗ ಏನು ಮಾಡತ್ತೀನಿ ಅಂದ್ರೆ ಈಗ ಚಪಾತಿಗೆ ಹಿಟ್ಟು ನಾದ್ಕೋಬೇಕಲ್ಲಕತ್ತೀನಿ ರೀ. ಮತ್ತಂದ್ರೆ ಎಲ್ಲ ತರಕಾರಿನೂ ಹೋಗ್ಕೊಂಡಿನಿ. ಈಗ ಬಡ ಬಡ ಚಪಾತಿಗೆ ಹಿಟ್ಟು ನಾದಿ ಮತ್ತೇನು ಮಾಡ್ಕೋತೀನಿ ಅಂದ್ರೆ ಪಲ್ಯ ಪಾಣೆ ಮಾಡ್ಕೋತೀನಿ. ಅದು ಆಗತನ ನಾನು ಚಪಾತಿ ಲಟಾಸ್ಕೊಂಡ್ಬಿಡ್ತೀನಿ ನೋಡ್ರಿ. ಇಲ್ಲಾಂದ್ರೆ ಇಬ್ರು ಅಣ್ಣಾದ್ರೆ ಈಗ ಮಸ್ತನತ್ತೆ ಕೆಲಸ ಮಾಡತ್ತಾರ. ಚಿಕ್ಕು ಮಿಕ್ಕು, ಚಂದ ಮಾಡ್ಕೋರೇನು. ಈಗ ಮಂಡೆ ಹಿಡ್ದವ್ರು ಇಬ್ಬರದು ಪೇಪರ್ ಅದ ನೋಡ್ರಿ.
ಇಲ್ಲ, ಟ್ಯೂಸ್ಡೇ. ಟ್ಯೂಸ್ಡೇ.
ನಿಂದು ಚಿಕ್ಕೊಂದು ಮಂಡೇ ಹಿಡ್ದದ.
ಇವನ್ ಮಂಡೇ.
ಹಾಂ, ಇನ್ ಸೋಮವಾರ ಚಿಕ್ಕನ್ ಸೋಮವಾರದ, ಮಿಕ್ಕುನ್ ಮಂಗಳವಾರ ಹಿಡ್ದದ ನೋಡಿ. ಒಂದಿನ ಒಂದು, ಒಂದಿನ ಇಂದು, ಒಂದಿನ ಒಂದು, ಒಂದಿನ ಇಂದು, ಹಿಂಗದ. ಒಂದಿನ छुट्टी ಕೊಡ್ತಾರೆ, ಒಂದಿನ ಪೇಪರ್ ಇರ್ತದ.
ನಂದು 12ದ, ಇವಂದು 11.
ಹೌದು, ಸರಿ ಸರಿಯಪ್ಪ. ಇಬ್ರು ಚಂದ ಕೆಲಸ ಮಾಡ್ರಿ, ಚಂದ ನೀಟಾಗಿ. ಚಂದ ನೀಟಾಗಿ ಕೆಲಸ ಮಾಡಿ ನೋಡ್ರಿ. ಓಕೆ, ಅವ್ರಿಬ್ರು ಕೆಲಸ ಮಾಡಲಿ ಅನ್ಕತ್ತಾನ. ನಾ ಈಗ ಬಡ ಬಡ ಹಿಟ್ಟು ನಾದ್ಕೊಂಡು ಪಲ್ಯ ಪಾಣೆ ಹೊಡೆದು ನಾನು ಚಪಾತಿ ಲಟ್ಟಾಸ್ಕೊತೀನಿ ನೋಡ್ರಿ. ನೋಡ್ರಿ, ಇಲ್ಲಿ ಪೂರಾ ಆ ಕಡೆಯಿಂದ ಈ ಕಡೆ ಆಗ್ಬಿಟ್ಟಾವ ಸಾಮಾನುಗಳು. ಈಗ ನಾ ಏನು ಮಾಡ್ತೀನಿ ಅಂದ್ರೆ ಜರ ಇವಿಸು ಸೆಟ್ ಮಾಡ್ಕೋತೀನಿ. ಇನ್ನ ಸಂತೋಷ ಬರ್ಲಿಕ್ಕಿನ್ನ ಬಕ್ಕುಳ್ ಲೇಟ್ ಅದ ಅಂತ ಚಪಾತಿಗೆ ಹಿಟ್ರೆ ನಾದಿಟ್ಟಿನಿ, ಎಲ್ಲ ಮಾಡಿಟ್ಟಿನಿ. ಇದು ಭಾಳ ದಿನ ಐತ್ರಿ ಊರಿನಿಂದ ಬಂದೇ ಹಿಡಿದು ಇಟ್ಟು ಚಂದ ಸಾಪೆ ಮಾಡಿಲ್ರಿ ನಾ. ಇವಿಷ್ಟು ನೋಡ್ತೀನಿ ಇಲ್ಲಿ ಏನೇನು ಇಟ್ಟಿವಿ, ಏನೇನು ಇಟ್ಟಿಲ್ಲ, ಏನೇನು ಸುದ್ದಿ. ಈಗ ಜಾಮ್ ಬಾಟಲ್, ಅದು ಬಾಟಲ್, ಇದು ಬಾಟಲ್ ಎಲ್ಲ ತುಂಬ ಹೋಗ್ಯಾವ್ರಿ. ಎಲ್ಲ ಚಂದ ಇಡ್ತೀನಿ ಇದು ಜರ. ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಇಡೋದು, ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಈ ಕಡೆ, ಇದೇ ಇದೇ ನಡ್ದದ ನೋಡ್ರಿ ಬರೀ. ಕಡ್ಲಿ, ಕೊಬ್ಬರಿ ಪುಡಿ ಎಲ್ಲ ಮ್ಯಾಕ್ಸಿಮಮ್ ನಾವೆಲ್ಲ ಊರಿನಿಂದ ತರ್ತೀವಿ ನೋಡ್ರಿ. ಇಲ್ಲೇನು ಜಾಸ್ತಿನೂ ಖರೀದಿ ಮಾಡಂಗಿಲ್ಲ. ಉಪ್ಪಿನಕಾಯಿ ಇನ್ನೊಂದು ಸ್ವಲ್ಪ ಅದ ಉಪ್ಪಿನಕಾಯಿ. ಊರಿನಿಂದ ತಂದಿ ಉಪ್ಪಿನಕಾಯಿ ಅದ ರೀ ಇದು ಆ್ಯಕ್ಚುಲ್ದಾಗ. ಯಪ್ಪ, ಬೀಳಂಗದ. ಇಷ್ಟು ಇಲ್ಲೇ ತೆಳಗೆ ಇಟ್ಕೊಲತ್ತೀನಿ. ಇವು ಟಿಫಿನ್ಗೆ ಹೋದ ಏನೇನು ಇಟ್ಟಿನೋ, ಏನೇನು ಬಿಟ್ಟಿರೋ, ಸಕ್ರೆ, ಈಗ ಹಿಟ್ಟ ಇವೆಲ್ಲ ಒಗ್ಗಟ್ ಬಿಡ್ತೀನಿ. ಕಿಟ್ಟಿಟ್ಟೆ ಕಿಟ್ಟಿಟ್ಟೆ ಇದ್ದಿವೆಲ್ಲ ಚಲ್ ಬಿಡ್ತೀನಿ ರೀ. ಮತ್ತೆ ಏನು ಮಾಡಲಿ? ಈ ಟಿಫಿನ್ ಡಬ್ಬಿ ನೋಡ್ರಿ ಈಗ ಹೆಂಗಾಗ್ಯದ. ಈಗ ಇವೆಲ್ಲ ತೊಳಿಬೇಕು. ಮಾಚಿಸ ಇದು ನಾ ಕುಡಿಯೋ ಪೌಡ್ರ. ಇವಿಷ್ಟು ಬಡ ಬಡ ಮಾಡಿ ಮತ್ತೆ ಸಿಗ್ತೀನಿ ರೀ ನಾನು ನಿಮಗೆ.
ಈಗ ಇಷ್ಟು ಡಬ್ಬಿ ಎಲ್ಲ ಚಂದಾಗಿ ಇಟ್ಬಿಟ್ಟಿನಿ ನೋಡ್ರಿ, ನೀಟಾಗಿ ಇಷ್ಟು ಕ್ಲೀನಾಗಿ ಎಲ್ಲ ಭಾಂಡೆ ಗಿಂಡೆ ಎಲ್ಲ ಚಂದ ಸೆಟ್ ಮಾಡಿ ಇಟ್ಬಿಟ್ಟಿನಿ. ಆ ಕಡೆ ಈ ಕಡೆ ಆಗ್ಬಿಟ್ಟು ಇಷ್ಟು ಈಗ ಚಮಚ ಗಿಮ್ಚ ಎಲ್ಲ ಭಾಂಡೆ ಚಂದ ಮಾಡಿ ಇಟ್ಟಿನಿ. ಮತ್ತಂದ್ರೆ ಈ ಕಡೆ ಈ ಕಡೆ ತೆಳಗ್ನು ಈಗ ಇಷ್ಟು ಸಾಮಾನ ಈ ಕಡೆ ಇಟ್ಕೊಂಡ್ಬಿಟ್ಟಿನಿ. ಇಲ್ಲಾಂದ್ರೆ ಆಲೂಗಡ್ಡೆ ಉಳ್ಳಾಗಡ್ಡಿನೂ ಎಲ್ಲ ತೆಗೆದು ಇಟ್ಬಿಟ್ಟಿನಿ ನೋಡ್ರಿ. ಈ ಕಡೆ ಅದ್ರಾಗೆಲ್ಲ ಸಣ್ಣ ಪುಟ್ಟ ಮಸಾಲೆ ಪಿಸಾಲೆ ಅವ, ಇಲ್ಲಾಂದ್ರೆ ಸ್ವಲ್ಪ ಭಾಂಡೆ ಗಿಂಡೆ ಅವ. ಇನ್ನೊಂದು ಯಾಕೆ ಬೇಕಾದಷ್ಟೇ ಯೂಸ್ ಮಾಡ್ತೀನಿ, ಬೇಕು ಬ್ಯಾಡಿದ್ದು ಈ ಕಡೆ ಇಟ್ಬಿಡ್ತೀನಿ. ಹಿಂಗದ ನೋಡ್ರಿ. ಮತ್ತಂದ್ರೆ ಇದ್ರಾಗ ಒಂದು ಸ್ವಲ್ಪ ಮಸಾಲೆ ಪಿಸಾಲೆ ಮತ್ತು ಇದ್ರಾಗ ರಾಷನ್ ಗೀಷನ್, ಇದ್ರಾಗ ಹಿಟ್ಟು ಅದ ರೀ. ಹಿಂಗದ ನೋಡಿ ಪ್ರೊಸೀಜರ್ ನಮ್ದು. ಹಿಂಗೆ ಇಷ್ಟೇ ಸಣ್ಣದು ಚಿಕ್ಕದು ಗುಬ್ಬಿ ಗೂಡದ ನೋಡ್ರಿ. ಈಗ ನಾ ಬಡ ಬಡ ಅಡುಗೆ ಮಾಡ್ಕೋತೀನಿ. ಮತ್ತಂದ್ರೆ ಇಷ್ಟು ಭಾಂಡೆ ಆಗ್ಯಾವ, ಈಗ ಮನ್ಕೋ ಟೈಮ್ನಾಗ ಎಲ್ಲ ತೊಳೆದಿ ಮಾಡಿ ಮಕ್ಕೋತೀನಿ. ಇಷ್ಟು ಕಸನೂ ಗುಡಿಸ್ಕೊಂಡಿ ನೋಡ್ರಿ. ಈಗ ವಾಪಸ್ಸೆ ಮತ್ತೊಮ್ಮೆ ನಮ್ಮ ಕಸ ಗುಡಿಸ್ಕೊಂಡೇನಿ ಇಷ್ಟು ನೀಟಾಗಿ. ಈಗ ಚಿಕ್ಕು ಮಿಕ್ಕು ಏನೋ ಓದ್ಲಕತ್ತಾರ, ಈ ಕಡೆ ಎಲ್ಲ ಚಂದ ಮಾಡಿಟ್ಟಿನಿ. ಈಗ ಬಡ ಬಡ ಈಗ ನಾ ಏನು ಮಾಡ್ತೀನಿ ಅಂದ್ರೆ ಈಗ ಅಡುಗೆ ಮಾಡ್ಕೋತೀನಿ ನೋಡ್ರಿ. ನಾನು ನೋಡ್ರಿ ಈಗ ಟಬ್ಬು ಮೆಣ್ಸಿಕಾಯಿ ಪಲ್ಯ ಮಾಡತ್ತೀನಿ. ಎಣ್ಣೆ ಗರಂ ಆಗ್ಯದ, ಅದ್ರಾಗ ನಾನೀಗ ಉಳ್ಳಾಗಡ್ಡಿ ಹಾಕೀನಿ. ಉಳ್ಳಾಗಡ್ಡಿ ಸ್ವಲ್ಪ ಫ್ರೈ ಆಗೋಣ ಏನು ಮಾಡ್ತೀನಿ ಅಂದ್ರೆ ಈಗ ಅದ್ರಾಗ ನಾನು ನಿನ್ನ ಇದ್ರಾಗ ಮೆಣ್ಸಿಕಾಯಿ ಬೆಳ್ಳುಳ್ಳಿದು ನಾನೀಗ ಪೇಸ್ಟ್ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಇದೊಂದು 2 ಚಮಚ ಇದ್ರಾಗ ನಾ ಹಾಕ್ತೀನಿ ರೀ. ಮತ್ತಂದ್ರೆ ಟೊಮಾಟೊ ಹಾಕ್ತೀನಿ ರೀ. ಆಮ್ಯಾಗ ಅಂದ್ರೆ ಇದು ಟಬ್ಬು ಮೆಣ್ಸಿಕಾಯಿ ಹಾಕಿ ಚಂದ ಜರ ಫ್ರೈ ಆಗೋಣ. ಮತ್ತು ಅದ್ರಾಗ ಉಪ್ಪು ಅರಿಶಿನ ಹಾಕಿ ಪಲ್ಯ ರೆಡಿ ಮಾಡ್ಕೊತೀನಿ ನೋಡ್ರಿ. ಇದು ನೋಡ್ರಿ ಈಗ ಫ್ರೈ ಅಲ್ಲತ್ತದ. ಇದ್ರಾಗ ನಾ ಏನು ಹಾಕ್ಲತ್ತೀನಿ ಅಂದ್ರೆ ಉಪ್ಪು ಹಾಕೊಲಕತ್ತೀನಿ. ನಿಮ್ಗೆ ರುಚಿಗೆ ತಕ್ಕಷ್ಟು ನಿಮ್ಗೆ ಎಷ್ಟು ಬೇಕು ನೀವು ಅಷ್ಟು ಉಪ್ಪು ಹಾಕೋಬೇಕು. ನಾನು ನಿನ್ನ ಪಿಸೋ ಟೈಮ್ ನಾನು ಸ್ವಲ್ಪ ಉಪ್ಪು ಹಾಕಿದ ಅದ್ರಾಗ. ಮತ್ತಂದ್ರೆ ಸ್ವಲ್ಪ ನಾನು ಅರ್ಶಿನ ಪೌಡ್ರ್ ಹಾಕೊಲಕತ್ತೀನಿ ನೋಡ್ರಿ. ಸ್ವಲ್ಪ ಚಂದ ಫ್ರೈ ಆಗಲಿ. ಆಮ್ಯಾಗ ಇದ್ರಾಗ ನಾ ಏನು ಮಾಡ್ತೀನಿ ಅಂದ್ರೆ ಟಮಾಟೆ ಮತ್ತು ಡಬ್ಬು ಮೆಣ್ಸಿಕಾಯಿ ಎರಡು ಒತ್ತಟೆ ಹಾಕ್ತೀನಿ ನೋಡ್ರಿ ನಾ. ಇದರ ಫ್ರೈ ಆಗಲಿ ಇದು ಚಂದನತ್ತ. ಉಳ್ಳಾಗಡ್ಡಿ ಮೆಣ್ಸಿಕಾಯಿ ಚಂದ ಫ್ರೈ ಆಗಿತ್ತು. ಈಗ ನಾ ಏನು ಮಾಡೀನಿ ಅಂದ್ರೆ ಇದ್ರಾಗ ಟಮಾಟೆ ಹಾಕಿ ಕೇಸಿನ ಟಬ್ಬು ಮೆಣ್ಸಿಕಾಯಿ ಹಾಕಿ ನಾನು ಈಗ ಚಂದನತ್ತ ಈಗ ಕಲಸ್ಕೊತೀನಿ ನೋಡ್ರಿ. ಇದಕ್ಕೆ ಈಗ ನಾ ಚಂದನತ್ತ ಮಿಕ್ಸ್ ಮಾಡ್ಕೊಂಡಿನಿ ರೀ. ಒಂದು 5 ನಿಮಿಷ ಇದಕ್ಕೆ ಸ್ಲೋ ಆಗಿ ಏನು ಮಾಡ್ತೀನಿ ಅಂದ್ರೆ ಉಮ್ಗಾಯಿಸ್ಕೊಂಡು ಆಮೇಲೆ ನೀವು ಬೇಕಾದ್ರೆ ಸ್ವಲ್ಪ ನೀರು ಹಾಕೋಬೇಕು. ವಲ್ಲ ಅಂತಂದ್ರೆ ಇದಕ್ಕೆ ಶೇಂಗದ ಹಿಂಡಿ ಹಾಕಿ ಕೇಸಿಂದ ನೀವು ಬಂದು ಮಾಡ್ಕೋಬೋದು ನೋಡ್ರಿ. ಇದು ಚಂದ ಫ್ರೈ ಮಾಡ್ಕೋಬೇಕು, ಚಂದ ಕುದಿಬೇಕ್ರಿ ಇದು. ಈ ಕಡೆ ಈಗ ಚಪಾತಿಗೆ ರೆಡಿ ಮಾಡ್ಕೊಳತ್ತೀನಿ. ಈಗ ನಾ ಬಡ ಬಡ ಚಪಾತಿನೂ ಲಟಾಸ್ಕೊತೀನಿ ನೋಡ್ರಿ. ನೋಡ್ರಿ ಈಗ ಮಸ್ತ್ ಅನ್ನತ್ತ ಈಗ ಬಿಸಿ ಬಿಸಿ ಚಪಾತಿ ಲಟಾಸ್ಲಕತ್ತೀನಿ, ಫುಲ್ಕೆ ಮಾಡ್ಲಕತ್ತೀನಿ, ಗರಂ ಗರಂ ಫುಲ್ಕೆ ಮತ್ತಂದ್ರೆ ಟಬು ಮೆಣ್ಸಿಕಾಯಿ ಪಲ್ಯ, ಇನ್ನು ಮಧ್ಯಾಹ್ನದು ಸಾರ ಮತ್ತಿನ್ನ ರೈಸ್ ಉಳ್ದದ್ರಿ ಎರಡು. ಅವೇನಿಲ್ಲ ಬಡ ಬಡ ಗರಂ ಮಾಡ್ಕೊಂಡ್ಬಿಡ್ತೀನಿ. ಆಯ್ತು, ಅವ್ರ ಪಪ್ಪನೂ ಮೆಟ್ರೋ ಸ್ಟೇಷನ್ ಇಳಿದಾರಂತ. ಆಯ್ತು, ಮನೆಗೆ ಬರ್ಲಿಕ್ಕೆ ಮ್ಯಾಕ್ಸ್ ಟು ಮ್ಯಾಕ್ಸ್ ಇನ್ನೊಂದು 10 ನಿಮಿಷ ಸಂತೋಷಾಗ. ಆಯ್ತು, ಬಂದ್ಬಾಕ ಒಂದು 5-10 ನಿಮಿಷ ಕುಂದಿರ್ತೀವಿ. ಆಮ್ಯಾಗ ನಾವೆಲ್ಲರೂ ಊಟ ಮಾಡ್ತೀವಿ ನೋಡ್ರಿ. ಹಿಂಗದ ನೋಡ್ರಿ ಪ್ರೊಸೀಜರ್. ಬಂದ್ರೇನು?
ಇಲ್ಲ.
ಬಂದ್ರ ಪಪ್ಪ?
ಇಲ್ಲ.
ಇನ್ನ ಬಂದಿಲ್ಲ, ದಿನ ಬರ್ಲತ್ತಾರ.
ಬಂದ್ರ ಪಪ್ಪ.
ಈಗ ಪಲ್ಯನೂ ರೆಡಿ ಆಗ್ಯದ.
ನೋಡು. ಪಾಪ ಬಂದರು. ಪಪ್ಪ ತಪ್ಪಾಗ್ತಾನ ನಂಗೆ. ನೋಡಿ ಫ್ರೆಂಡ್ಸ್, ಪಾಪ ಬಂದರು. ಪಾಪ ಬಂದ್ರ ಮಮ್ಮಿ, ಪಾಪ ಬಂದಲ್ಲಿ ಬ್ಯಾಗ್ ಬಿ ಅದ ನೋಡಿ.
ಓಹೋ.
ಓ, ಹೊಸ ಬ್ಯಾಗ್ ಬಿ ಅದ.
ನೋಡ್ರಿ ಈಗ ಬಡ ಬಡ ಚಪಾತಿ ಲಟಾಸ್ಲತ್ತೀನಿ, ಗರಂ ಗರಂ ಫುಲ್ಕೆ ಆಲಕತ್ತದ. ಮತ್ತಂದ್ರ ಈಗ ಸಂತೋಷ್ ಅವ್ರು ಬಂದಾರ, ಅವ್ರ ಕೈ ಕಾಲು ಮುಖ ತಕೊಂಡು ಅವ್ರ ಜೊತೆ ಆಡತನ. ನಾ ಏನ್ ಮಾಡ್ತೀನಿ ಅಂದ್ರೆ ಈಗ ಗರಂ ಗರಂ ಫುಲ್ಕೆ ರೆಡಿ ಮಾಡ್ಕೋತೀನಿ ನೋಡ್ರಿ. ಇಲ್ಲಿ ನೋಡ್ರಿ ಎಷ್ಟು ಚಂದ ಆಲಕತ್ತದ ಫುಲ್ಕೆ. ಫುಲ್ಕೆ ಮಸ್ತ್ ಆಲತ್ತದಿಲ್ಲ. ಬರ್ರಿ ಎಲ್ಲರೂ ಊಟಕ್ಕೆ, ಬರ್ರಿ ಎಲ್ಲರೂ ಊಟಕ್ಕೆ ಬರ್ರಿ. ಗರಂ ಗರಂ ಫುಲ್ಕೆ ರೆಡಿ.
ಈಗ ಏನಿಲ್ರಿ, ಪಲ್ಯನೂ ರೆಡಿ ಆಗ್ಯದ. ಈಗ ಅದ್ರಾಗ ಹಿಂಡಿ ಹಾಕೇಸಿನ ಅದಕ್ಕೆ ಬಂದ್ ಮಾಡ್ಬಿಡ್ತೀನಿ ನೋಡ್ರಿ. ಮತ್ತೇನು ಮಾಡಲ್ಲ ನೋಡ್ರಿ. ಈಗ ಪಲ್ಯನೂ ರೆಡಿ ಆಗ್ಯದ ನೋಡ್ರಿ ಈಗ. ಏ, ಹಂಗೆ ಮಾಡಬಾರ್ದಮ್ಮ. ನಮ್ಮ ಚಿಕ್ಕು ನೋಡ್ರಿ ಹೆಂಗೆ ಮಾಡ್ತಾನ ಈಗ. ಪಲ್ಯ ರೆಡಿ ಆಗ್ಯದ ಈಗ. ಅದ್ರಾಗ ಈಗ ಹಿಂಡಿ ಹಾಕ್ಬಿಟ್ಟೆ ನೋಡ್ರಿ ಈಗ. ಇಲ್ಲಿ ನೋಡ್ರಿ ಈಗ ಮಸ್ತ್ ಅನ್ನತ್ತೀಗ ಪಲ್ಯ ರೆಡಿ ಆಗ್ಯದ ನೋಡ್ರಿ ಈಗ. ಈಗ ಇಂಡಕ್ಷನ್ ಆಫ್ ಮಾಡ್ಬಿಡ್ತೀನಿ. ಊಟ ಮಾಡಕ್ ಸಿಗ್ತೀನಿ ನಾನು ನಿಮಗೆ. ನೋಡ್ರಿ ಈಗ ಪರ್ಫೆಕ್ಟ್ ಅಡ್ಗೆ ರೆಡಿ ಆಗ್ಯದ. ಟಬ್ಬು ಮೆಣ್ಸಿಕಾಯಿ ಪಲ್ಯ, ಮತ್ತಂದ್ರೆ ಫುಲ್ಕೆ, ಮತ್ತಂದ್ರೆ ಗರಂ ಗರಂ ರೈಸ್, ಮತ್ತಂದ್ರೆ ಗರಂ ಗರಂ ಅನ್ನ ಎಲ್ಲ ಗರಂ ಮಾಡ್ಕೊಂಡು ನೋಡ್ರಿ. ಬರ್ರಿ ಎಲ್ಲರೂ ಕಲ್ತು ಊಟ ಮಾಡಮ್ರಂತ.
ಬರ್ರಿ ಊಟ ಮಾಡಮ್ರಿ.
ಬರ್ರಿ ಊಟ ಮಾಡಮ್ರಿ.
ಕಬ್ಬು ಮಸ್ತ್ ಪಲ್ಯ, ರೊಟ್ಟಿ ಮಸ್ತ್.
ಪಲ್ಯ ಅದು ಮೆಲಿ ಮೆಲ್ದ ಈಗ ಹೇಳು. ಹ್ಞೂ, ಈಗ ಹೇಳು.
ಟಬ್ಬು ಮೆಣಸಿಗೆ ಪಲ್ಯ ರೊಟ್ಟಿ ಮಸ್ತ್ ಆಗ್ಯದ, ಬರ್ರಿ.
ಅವ್ನ ಫೇವ್ರೇಟ್ ಅದ, ಸಂತೋಷನ್ ಫೇವ್ರೇಟ್ ಅದ ನೋಡ್ರಿ.
ನನ್ ಬಿ.
ಹಾ, ನಿಮ್ದುರು ಓಪ ನಿಮ್ದುರು. ಬರ್ರಿ ಎಲ್ಲರೂ ಊಟ ಮಾಡಮ್ ಈಗ. ಮಸ್ತ್ ನತ್ತ ಈಗ ಅಡ್ಗೆ ರೆಡಿ ಆಗ್ಯದ. ಬರ್ರಿ ಎಲ್ಲರೂ ಮಸ್ತ್ ನತ್ತ ಊಟ ಮಾಡಮ್. ಚಂದ ಆಗ್ಯದಿಲ್ಲ ಮೂರು ಮಂದಿ ಹೇಳಿ. ವಿಡಿಯೋ ಇಷ್ಟ ಆಯ್ತಂದ್ರೆ ಎಲ್ಲರೂ ಏನ್ ಮಾಡ್ಬೇಕು?
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಸಪೋರ್ಟ್ ಮಾಡ್ರಿ.
ಹಾ.
ಬೆಲ್ ಐಕನ್ भी ಪ್ರೆಸ್ ಮಾಡ್ರಿ.
ಹಾ, ಇದೇ ರೀತಿ ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumba ಕೊಡ್ಕೋತೀರಿ. ನಾವು ನಿಮ್ಮೋರು, ನೀವು ನಮ್ಮೋರು.
ನಮ್ಮವ್ರು.
ಎಲ್ಲರಿಗೂ ಬಾಯ್ ಬಾಯ್. ಎಲ್ಲರಿಗೂ ಟಬ್ಬು ಮೆಣಸಿನ್ಕಾಯಿ. ಈಗ ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ಶುಭ ರಾತ್ರಿ. ಎಲ್ಲರಿಗೂ ದೇವ್ರು ಒಳ್ಳೇದ್ ಮಾಡ್ಲಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ಹೌದಿಲ್ಲ? ಎಲ್ಲರಿಗೂ ನನ್ನೋರು ತನ್ನೋರು ಅನ್ಕೊಂಡು ಬದಕ್ ಬಳಮ, ಯಾಕಂದ್ರೆ 4 ದಿನ ಜೀವನದ. ಎಲ್ಲರಿಗೂ ಬಾಯ್, ಎಲ್ಲರಿಗೂ ಗುಡ್ ನೈಟ್.
Good night.